ಹಲೋ, ನಮಸ್ತೆ ಎಲ್ಲರಿಗೂ. ನಾನು Leela, welcome to my channel. Friends, ಬನ್ನಿ ಇವತ್ತು ಮರಳು ಮರಳಾದ ತುಪ್ಪನ ತುಂಬ ಈಸಿಯಾಗಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸಖತ್ ಟೇಸ್ಟಿ, ಹಾಗೆ ಘಮ ಘಮ ಅನ್ಬೇಕು ಆ ಥರ ಈ ಒಂದು ತುಪ್ಪನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ. ನೋಡಿ, ಇಲ್ಲಿ 1 kg ನಾನು ಹಸುವಿನ ಬೆಣ್ಣೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಫ್ರೆಶ್ ಇದೆ ಇದು. ಆ್ಯಕ್ಚುಲಿ ಹಸು ಸಾಕಿದೆ ನಮ್ಮೂರಲ್ಲಿ, ಅವ್ರ ಹತ್ರ 1 kg ತೊಗೊಂಡಿದ್ದೀನಿ. ನೋಡಿ, ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ 1.5 ಚಮಚದಷ್ಟು ಮೆಂತೆ ಇಟ್ಕೊಂಡಿದ್ದೀನಿ. ನೋಡಿ, ಮೆಂತೆ ಕಾಳು. ನೋಡಿ, ಇಲ್ಲಿ 2 ವೀಳ್ಯದೆಲೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕೂಡ ನಮ್ಮ ಗಿಡದ್ದೇನೆ ವೀಳ್ಯದೆಲೆ. ನೋಡಿ, 2 ಹಾಕ್ತಿದ್ದೀನಿ. ದೊಡ್ಡದಾಗಿದ್ದರೆ ಒಂದೇ ಸಾಕಾಗ್ತಿತ್ತು. ನೋಡಿ, ಏಲಕ್ಕಿ ಒಂದೆರಡು. ನೋಡಿ, 2 ಲವಂಗ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇಲ್ಲಿ ಮರಳು ಮರಳಾಗಿ ಬರಬೇಕು ಅಂದರೆ ನೋಡಿ ಇಲ್ಲಿ ಇದೆಲ್ಲ ಹಾಕಬೇಕಾಗುತ್ತೆ. 2 ಹರಳು ಉಪ್ಪು, ಒಂದು 1/4 ಚಮಚಗಿಂತ ಸ್ವಲ್ಪ ಜಾಸ್ತಿ ಅರಿಶಿನ ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದಿಷ್ಟನ್ನು ಹಾಕೋಬೇಕು. ಫಸ್ಟು ಬೆಣ್ಣೆನ ತೊಳ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿಬಿಟ್ಟು ಮಜ್ಜಿಗೆ ಮಜ್ಜಿಗೆ ಎಲ್ಲ ಅಂಟ್ಕೊಂಡಿರುತ್ತೆ ಅಂದ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ತಂದೊಂದು 2-3 ದಿವಸ ಆಯಿತು, ಗಟ್ಟಿಯಾಗಿದೆ ಸ್ವಲ್ಪ. ಈಗ ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ತೊಳೆದ್ರೆ ಅದರಲ್ಲಿ ಏನಾದರೂ ಮಜ್ಜಿಗೆ ಎಲ್ಲ ಅಂಟ್ಕೊಂಡಿದ್ರೆ ಹೋಗುತ್ತೆ. ಹಾಗಾಗಿ ನಾನು ತೊಳ್ಕೊಳ್ತಾ ಇದ್ದೀನಿ ಬೆಣ್ಣೆನ. ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ತೊಳೆಯೋದಕ್ಕೆ ಚೆನ್ನಾಗಿ ಸಿಗುತ್ತೆ ಅದು. ಒಳಗಡೆ ಎಲ್ಲ ಏನು ಮಜ್ಜಿಗೆ ಹೋಗಿರಲ್ಲ, ಮೇಲೆ ಸೈಡ್ ಸಂಧಿ ಸಂಧಿ ಎಲ್ಲ ಸ್ವಲ್ಪ ಇರುತ್ತೆ, ಹಾಗಾಗಿ ತೊಳಿತಾ ಇದ್ದೀನಿ. ನೋಡಿ, ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು. ಸ್ಟವ್ ಆನ್ ಮಾಡಿ ಅದಕ್ಕೆ ಬೆಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಈಗ ನೋಡಿ ಎಲ್ಲನೂ ಹಾಕಿದ್ದಾಯಿತು. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ಈ ಬೆಣ್ಣೆ ಎಲ್ಲ ಕರಗಿ ಲಿಕ್ವಿಡ್ ಆಗೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಬೇಗ ಕರಗಬೇಕಲ್ಲ, ಹಾಗಾಗಿ ಸ್ವಲ್ಪ ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಇದೆ. ನೋಡಿ, ಈಗೆಲ್ಲ ಆಲ್ಮೋಸ್ಟ್ ಕರಗಿದೆ. 6 ತಿಂಗಳಿಟ್ರೂ ಹಾಳಾಗಲ್ಲ ಫ್ರೆಂಡ್ಸ್. ಈ ರೀತಿ ಒಂದು ತುಪ್ಪನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನೀವು ಫ್ರಿಜ್ಜಲ್ಲಿ ಇಡಬೇಕಾಗಿಲ್ಲ, ಹಾಗೆಯೇ 6ರಿಂದ 8 ತಿಂಗಳ ತನಕ ಇಡ್ಬೋದು. ನೋಡಿ, 1.5 ಚಮಚ ಮೆಂತ್ಯ ಹಾಕೋತಾ ಇದ್ದೀನಿ ನಾನು. ಆ್ಯಕ್ಚುಲಿ ಹಸಿದೆ ಹಾಗೆ ಹಾಕ್ತಾಯಿದ್ದೀನಿ. ಇನ್ನೂ ಬೇಕಾದರೆ ನೀವು ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕೋದಾದರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಈಗ ಹಾಕ್ತಾಯಿದ್ದೀನಿ ಯಾಕಂದರೆ ಬೆಣ್ಣೆ ಕಾದಿದೆ ಅಂತ ಪರ್ಫೆಕ್ಟಾಗಿ ನಿಮಗೆ ಗೊತ್ತಾಗಬೇಕಲ್ಲ, ಹಾಗಾಗಿ ನಾನು ಮೊದಲೇ ಹಾಕ್ತಿದ್ದೀನಿ. ಬೆಣ್ಣೆ ಕರಗಿದ ತಕ್ಷಣ ಹಾಕ್ತೀನಿ ಮೆಂತ್ಯ ಮಾತ್ರ. ನೋಡಿ, ಇದು ಈಗ ಬೆಣ್ಣೆ ಎಲ್ಲ ಕರಗಿದ ನಂತರ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಾಯ್ಸೋಕೆ ಹೋಗ್ಬೇಡಿ. ಮೀಡಿಯಮಲ್ಲಿ ಇಟ್ಕೋಬೋದು ಅಥವಾ ಲೋ ಹೀಟಲ್ಲೇ ಇಟ್ಕೊಂಡು ಕುದಿಸ್ಕೋಬೋದು. ಲೋ ಫ್ಲೇಮಲ್ಲಿ ಇಟ್ಟರೆ ತುಂಬಾ ತಡ ಆಗುತ್ತೆ ಇದು ಬೆಣ್ಣೆ ತುಪ್ಪ ರೆಡಿ ಆಗೋಕ್ಕೆ. ನೀವು ಮೀಡಿಯಮಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಎಲ್ಲಿ ತನಕ ಮೀಡಿಯಮಲ್ಲಿ ಇಟ್ಕೋಬೇಕು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ನೀವು ಮೀಡಿಯಮಲ್ಲೇ ಇಟ್ಕೊಂಡಿರಿ ಸ್ಟವ್ನ. ಇದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ಳಿ. ನೋಡಿ, ಮೆಂತ್ಯ ಕಲರ್ ಚೇಂಜ್ ಆಗ್ತಾಯಿದೆ ಸ್ವಲ್ಪ ಸ್ವಲ್ಪನೇ. ಇದೆಲ್ಲ ಎಷ್ಟು ನಾವು ತುಪ್ಪ ತೆಗೆಯೋತೀವಿ ಒಂದು 1/4 ಗಂಟೆ ಅಥವಾ 20 ನಿಮಿಷ ಬೇಕಾಗುತ್ತೆ ನಾವು, ಯಾಕಂದರೆ ನಾವು ಎಲ್ಲದನ್ನು ಹೈ ಫ್ಲೇಮಲ್ಲಿ ಇಡ್ತಾ ಇಲ್ಲ. ಹಾಗಾಗಿ ನೋಡಿ, ಇದು ಕುದೀತಾ ಕುದೀತಾ ನೋಡಿ ಬೆಣ್ಣೆ ಎಲ್ಲ ಯಾವ ರೀತಿ ತುಪ್ಪ ಆಗ್ತಿದೆ, ಹಾಗೆಯೇ ಮೆಂತ್ಯ ಕೂಡ ಕಲರ್ ಚೇಂಜ್ ಆಗ್ತಿದೆ ನೋಡಿ. ಈಗ ಏಲಕ್ಕಿ, ಲವಂಗ ಏನಿದೆ ಎಲ್ಲನೂ ಹಾಕ್ತೀನಿ. ಏಲಕ್ಕಿ ಪುಡಿ ಮಾಡಿ ಹಾಕ್ಕೊಳ್ತೀನಿ. ಕಲ್ಲುಪ್ಪು ನೋಡಿ 2 ಹರಳು ಹಾಕಿದ್ದೀನಿ ನಾನು. ಏಲಕ್ಕಿ ಎರಡನ್ನೂ ಕುಟ್ಬಿಟ್ಟು ಪುಡಿ ಮಾಡಿ ಹಾಕೋತಿದ್ದೀನಿ. ಲವಂಗ ಹಾಕಿದ್ದೀನಿ, ಅರಿಶಿನ ಪುಡಿ ಅಷ್ಟು ಏನೇ ಹಾಕಬೇಕೋ ಇದನ್ನಿಷ್ಟು ಈಗ ಹಾಕ್ಕೊಂಡಿದ್ದೀನಿ ನೋಡಿ. ಮೆಂತ್ಯ ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ಮೆಂತ್ಯ ಕಲರ್ ಚೇಂಜ್ ಆದಮೇಲೆ ಇದನ್ನೆಲ್ಲ ಹಾಕಬೇಕು. ಈ ಎಲ್ಲ ಏನು ಹಾಕ್ತಿದ್ರೋ ನೋಡಿ, ಈ ಮೆಂತ್ಯ ಚೇಂಜ್ ಆದಾಗನೇ ಈ ತುಪ್ಪ ಕರೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ತುಪ್ಪ ಆದಾಗ. ಮತ್ತು ಮೆಂತ್ಯ ಕಲರ್ ಚೇಂಜ್ ಅದು ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಮೆಂತ್ಯ ಕಲರ್ ಚೇಂಜ್ ಆಗಬೇಕು. ಫುಲ್ ಬ್ರೌನ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಚೇಂಜ್ ಆಗಿರುತ್ತೆ ನೋಡಿ. ಆವಾಗ ನಾವು ಏಲಕ್ಕಿ ಇದೆಲ್ಲ ಹಾಕೋಬೇಕಾಗುತ್ತೆ. ವೀಳ್ಯದೆಲೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲ ಆಲ್ಮೋಸ್ಟ್ ಆದಮೇಲೆ ಫೈನಲಿ ನಾನು ವೀಳ್ಯದೆಲೆ ಹಾಕ್ತಿದ್ದೀನಿ. ಈಗ ಲೋ ಹೀಟಲ್ಲಿ ಇಟ್ಟಿದ್ದೀನಿ ನಾನು. ಏಲಕ್ಕಿ, ಲವಂಗ, ಅರಿಶಿನ ಪುಡಿ, ಕಲ್ಲುಪ್ಪು ಎಲ್ಲ ಹಾಕಿದ್ನಲ್ಲ, ಆವಾಗಲೇ ಲೋ ಫ್ಲೇಮಿಗೆ ಇಟ್ಬಿಟ್ಟಿದ್ದೀನಿ. ಈಗ ವೀಳ್ಯದೆಲೆ ಹಾಕ್ತಾಯಿದ್ದೀನಿ ನಾನು. ಈ ವೀಳ್ಯದೆಲೆ ಕೂಡ ಕರಕಲಾಗೋಷ್ಟು ಈಗ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ನೋಡಿ. ಆರಕ್ಕಿಟ್ಟಿದ್ದೆ ಸ್ವಲ್ಪ ಹೊತ್ತು, ರೆಡಿಯಾಗಿತ್ತು ಬೆಣ್ಣೆ. ಬೆಣ್ಣೆಯಿಂದ ತುಪ್ಪ ಮಾಡಿದ್ದು ರೆಡಿ ಆಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ ನಾನು, ಒಂದು 10 ನಿಮಿಷ ಇಟ್ಟಿದ್ದೀನಿ ನೋಡಿ. ತಿಳಿಯಾಗಿದೆ. ಇವಾಗ ಇದನ್ನು ಸೋಸ್ಕೋಬೇಕು. ಸ್ವಲ್ಪ ದೊಡ್ಡದು ತೊಗೊಂಬಿಟ್ಟಿದ್ದೀನಿ, ಹೈಟ್ ಜಾಸ್ತಿ ಇರೋದು ಬಾಕ್ಸ್ ನಾನು. ನೀವು ಅಗಲ ಬಾಕ್ಸ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಕಾಣಿಸುತ್ತೆ ನಿಮಗೆ. ಇದು ನಾನು ಸ್ವಲ್ಪ ಜಾಸ್ತಿ ಹೈಟ್ ಇರೋದು ತೊಗೊಂಡ್ಬಿಟ್ಟಿದ್ದೀನಿ ಬಾಕ್ಸು. ನಾನು ಜಾಸ್ತಿ ತುಪ್ಪ ಆಗುತ್ತೆ ಅಂದ್ಕೊಂಡು ದೊಡ್ಡ ಬಾಕ್ಸಿಗೆ ಹಾಕಿಬಿಟ್ಟೆ ನೋಡಿ. ಎಲ್ಲ ಸೋಸ್ಕೊಂಡು ನೋಡಿ ತಿಳಿಯಾಗಿದೆ. ಏನು ಸ್ವಲ್ಪ ಗಸಿ ಗಸಿ ಥರ ಏನಿದೆಯೋ ಅದೆಲ್ಲ ಪಾತ್ರೆಯಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲೆ ಎಲ್ಲ ಎಷ್ಟು ಕರೆಕ್ಟಾಗಿ ಫ್ರೈ ಆಗಿದೆ ವೀಳ್ಯದೆಲೆ. ಇದನ್ನು ಬೇಕಾದ್ರೆ ಎಲೆನ ತಿನ್ಬೋದು, ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ ಕೆಲವರು ಕೊಟ್ಟರೆ. ನೋಡಿ ಗರಿ ಗರಿಯಾಗಿದೆ, ಅಷ್ಟು ಚೆನ್ನಾಗಿ ಎಲೆ ಕೂಡ ಬೆಂದಿದೆ ತುಪ್ಪದೊಳಗಡೆ. ಒಳ್ಳೆ ಫ್ಲೇವರ್ ಕೊಡುತ್ತೆ. ಈ ಥರನೇ ಮಾಡ್ಕೊಳ್ಳಿ, ಹಾಗೆಯೇ ಬೇಗ ಹಾಳಾಗಲ್ಲ. ಒಂದು 6 ಮಂತ್ಸ್ ತನಕ ಇಟ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೆ ಫ್ಲೇವರು ಬರುತ್ತೆ, ಹಾಗೆಯೇ ಕ್ವಾಲಿಟಿನೂ ಕೂಡ ಹಾಳಾಗಲ್ಲ, ಇದ್ರದ್ದು ಸ್ಮೆಲ್ಲು ಹಾಳಾಗಲ್ಲ, ತುಪ್ಪನೂ ಹಾಳಾಗಲ್ಲ, ಹುಳಿ ಬರೋದು ಆ ಥರ ಎಲ್ಲ ಏನೂ ಆಗಲ್ಲ, ಪರ್ಫೆಕ್ಟಾಗಿ ಆಗುತ್ತೆ. ಈ ಥರ ಮೆಂತ್ಯ ಫುಲ್ ಬ್ರೌನ್ ಕಲರ್ ಬರೋದು ಕಾಣಿಸ್ಬೇಕು ನಿಮಗೆ. ಅಂದರೆ ತುಂಬ ರೋಸ್ಟ್ ಅಲ್ಲ, ಮೀಡಿಯಮಾಗಿ ಆಗುತ್ತೆ, ಅದು ಗೊತ್ತಾಗುತ್ತೆ ನಿಮಗೆ ಮೆಂತ್ಯ ಕಲರ್ ಚೇಂಜ್ ಆಗೋದು. ನಾವು ಹಂಚಲ್ಲೆಲ್ಲ ಹುರಿದ್ರೆ ಮೆಂತ್ಯ ಯಾವ ಕಲರ್ ಬರುತ್ತೋ ಆ ಥರ ನೋಡಿ. ಒಂದು 2 ದಿವಸ ನಾನು ಹೊರಗಡೆ ಇಟ್ಟಿದ್ದೆ, ಯಾಕೆಂದರೆ ಬಿಸಿಲು ಜಾಸ್ತಿ ಇತ್ತು, ಹಾಗಾಗಿ ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಜಾಸ್ತಿ. ನೋಡಿ 2 ದಿವಸ ಆದಮೇಲೆ ತೋರಿಸ್ತಾ ಇದ್ದೀನಿ. ಯಾವತ್ತೂ ಫ್ರಿಜ್ಜಲ್ಲಿ ಇಡೋಕೆ ಹೋಗ್ಬಿಡಿ ಕಾಯಿಸಿದ ಮೇಲೆ ತುಪ್ಪನ, ಹಾಗೆ ನೀವು ಇಟ್ಟು ಯೂಸ್ ಮಾಡ್ಕೊಳ್ಳಿ. 6ರಿಂದ 7 ತಿಂಗಳ ತನಕ ಇಟ್ಕೋಬೋದು. ನೋಡಿ ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. 1 kgದು ಇದು ತುಪ್ಪ, 1 kg ಬೆಣ್ಣೆಯಿಂದ ಮಾಡಿರುವಂತಹ ತುಪ್ಪ. ಈ ಒಂದು ಬೆಣ್ಣೆಯಿಂದ ಮರಳು ಮರಳಾದ ತುಪ್ಪನ ಹೇಗೆ ತಯಾರಿಸೋದು ಅಂತ ತೋರಿಸಿದ್ದೀನಿ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ದಯವಿಟ್ಟು, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.